ಜಾತ್ಯತೀತ ಜನತಾದಳದ ಜಿಲ್ಲಾಧ್ಯಕ್ಷ ಬಿ ರಮೇಶ್ ಅವರನ್ನ ಪದಚ್ಯುತ ಮಾಡಿ ಬೇರೆಯವರಿಗೆ ಜವಾಬ್ದಾರಿ ನೀಡಬೇಕು ಅಂತ ಮಂಡ್ಯ ನಗರಸಭೆ ಮಾಜಿ ಅಧ್ಯಕ್ಷ ಚಿಕ್ಕಣ್ಣ ಆಗ್ರಹಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಳೆದ ಇಪ್ಪತ್ತೈದು ವರ್ಷಗಳಿಂದ ಈ ರಮೇಶ್ ಅವರು ಜೆಡಿಎಸ್ ಜಿಲ್ಲಾಧ್ಯಕ್ಷರಾಗಿದ್ದಾರೆ. ಅವರು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರನ್ನ ಕಡೆಗಣಿಸುತ್ತಿದ್ದಾರೆ. ಇವರನ್ನ ನಂಬಿ ಕಾರ್ಯಕರ್ತರು ಬೀದಿ ಪಾಲಾಗಿದ್ದಾರೆ. ಅಲ್ಲದೆ ಅವರು ಪಕ್ಷದ ಸಂಘಟನೆಯನ್ನ ತೊಡಗಿಲ್ಲ. ಆದ್ರಿಂದ ಜಿಲ್ಲಾಧ್ಯಕ್ಷ ಹುದ್ದೆಯಿಂದ ವಿಭಕ್ತಿಗೊಳಿಸಿ ಬೇರೆಯವರಿಗೆ ಜವಾಬ್ದಾರಿ ನೀಡಬೇಕು ಅಂತ ಒತ್ತಾಯಿಸಿದರು. ಕಿಲಾರ ರಾಧಾಕೃಷ್ಣ ಅವರಿಂದ ಹಣ ಪಡೆದಿದ್ದಾರೆ ಅನ್ನೋದು ಸಾರ್ವಜನಿಕರ ಅಭಿಪ್ರಾಯವಾಗಿದೆ. ತನ್ನ ಸುತ್ತಮುತ್ತ ಹೊಗಳು ಭಟ್ಟರನ್ನ ಇಟ್ಟುಕೊಂಡಿದ್ದು ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರ ವಿರುದ್ಧ ಹೇಳಿಕೆ ನೀಡ್ತಾ ಇದ್ರು. ಇದಕ್ಕೆ ಪ್ರತಿಕ್ರಿಯೆ ನೀಡ್ತಾ ಇಲ್ಲ ಅಂತ ದೂರಿದ್ರು. ಹಿಂದೆ ಜೆಡಿಎಸ್ ಅಭ್ಯರ್ಥಿಯಾಗಿದ್ದ ರಾಮಚಂದ್ರ ಅವರಿಂದಲೂ ಹಣ ತೆಗೆದುಕೊಂಡಿರೋದು ಕಾರ್ಯಕರ್ತರಿಗೂ ಗೊತ್ತಿರೋ ವಿಚಾರವಾಗಿದೆ. ಆದ್ರಿಂದ ಅವರನ್ನ ಜಿಲ್ಲಾಧ್ಯಕ್ಷ ಸ್ಥಾನದಿಂದ ಪದಚ್ಯುತಿ ಮಾಡಬೇಕು, ಇಲ್ಲದಿದ್ದರೆ ಸಭೆ ಸಮಾರಂಭಗಳು ನಡೆದಾಗ ಅವರ ವಿರುದ್ಧ ಹೋರಾಟ ನಡೆಸಲಾಗುತ್ತೆ ಅಂತ ಎಚ್ಚರಿಸಿದ್ರು.
ಇಲ್ಲಿ ಜಿಲ್ಲಾ ಅಧ್ಯಕ್ಷರು ಅಂತ ಡಿ ರಮೇಶ್ ಅಂತ ಇದ್ದಾರೆ. ಆ ಡಿ ರಮೇಶ್ ಅವರು ಅದರ ನೈ ಸೋಲಿನ ನೈತಿಕ ಹೊಣೆ ಹೊತ್ತು ಇಷ್ಟೊತ್ತಿಗೆ ರಾಜೀನಾಮೆ ಕೊಡಬೇಕಾಗಿತ್ತು. ಇವ್ರನ್ನ ಯಾಕೆ ಇಟ್ಕೊಂಡಿದ್ದಾರೆ ಮೇಲ್ಗಡೆ ಅನ್ನೋದು ಕಾರ್ಯಕರ್ತರಲ್ಲಿ ತುಂಬ ಗೊಂದಲ ಸೃಷ್ಟಿ ಆಯ್ತೈತೆ. ಯಾರೇ ಕೇಳಿದ್ರು ಒಂದು ಸಂಘಟನೆ ಇಲ್ಲ, ಮತ್ತೆ ಒಂದು ನಾಲ್ಕು ಜನ ಪಾರ್ಟಿಗೆ ಜಾಯಿನ್ ಮಾಡಿಸ್ತಾ ಇಲ್ಲ. ಹಾಗಾಗಿ ದಿನೇ ದಿನೇ ಜನತಾದಳ ಕುಸಿತಾ ಇದೆ. ಭದ್ರಕೋಟೆ ಅನ್ಸ್ಕೊಂಡದ್ದು ದಿನೇ ದಿನೇ ಚಿತ್ರಣ ಆಗ್ತೈತೆ ಅಂತ ನಮ್ಮ ಜನತಾದಳದ ಕಾರ್ಯಕರ್ತರು ನನ್ನ ಹತ್ತಿರ ಸುಮಾರು ಜನ ಅವರ ಹವಾಲುಗಳನ್ನು ಹೇಳ್ಕೊಂಡಿದ್ದಾರೆ. ಅವರ ಹವಾಲುಗಳನ್ನು ನಾನು ಹೇಳಲು ಇಂಥ ಟೈಮಲ್ಲಿ ಕುಮಾರಸ್ವಾಮಿಯವರು, ನಮ್ಮ ನಾಯಕರಾದ ಕುಮಾರಸ್ವಾಮಿಯವರು ಚುನಾವಣೆಗೆ ಸ್ಪರ್ಧೆ ಮಾಡ್ತಾಯಿದ್ದಾರೆ. ನಮ್ಮದು ಒಂದೇ ಗುರಿ, ಅವ್ರನ್ನ ಈ ಕ್ಷೇತ್ರದಲ್ಲಿ ಗೆಲ್ಲಿಸ್ಬೇಕು ಅನ್ನೋದು. ಹಾಗಾಗಿ ಈ ಕ್ಷೇತ್ರದಲ್ಲಿ ಅವರು ಸ್ಪರ್ಧೆ ಮಾಡ್ತಾ ಇರುವಾಗ ಇರುವಾಗ ಈ ಜಿಲ್ಲಾಧ್ಯಕ್ಷ ಇದ್ದರೆ ಪಕ್ಷಕ್ಕೂ ಡ್ಯಾಮೇಜ್ ಆಗುತ್ತೆ, ನಮ್ಮ ನಾಯಕರಾದ ಕುಮಾರಸ್ವಾಮಿಯವ್ರಿಗೂ ಸ್ವಲ್ಪ ವೋಟ್ ಬರೋದ್ರಲ್ಲಿ ಹಿಂದೆ ಹೋಗುವಂಥ ಸಮಯ ಜಾಸ್ತಿ ಇದೆ. ಹಾಗೆಯೇ ಕುಮಾರಸ್ವಾಮಿಯವರಾಗಿರ್ಬೋದು, ನಿಖಿಲ್ ಕುಮಾರಸ್ವಾಮಿಯವರಾಗಿರ್ಬೋದು, ಮಂಡ್ಯಕ್ಕೆ ಬಂದಾಗಲೆಲ್ಲ ಅವ್ರ ಮನೆಗೆ ಸಹ ಹೋಗ್ತಾರೆ ಹೊರತು ಇನ್ಯಾರ ಮನೆಗೂ ಹೋಗಲ್ಲ. ಅದಕ್ಕೆ ಕಾರಣ ಗೊತ್ತಿಲ್ಲ ನನಗೆ. ಬೇರೆ ಮನೆಗೆ ಹೋದಾಗ ನಿಷ್ಠಾವಂತ ಕಾರ್ಯಕರ್ತರು ಅಧ್ಯಕ್ಷಂಗೆ ಆಗದೆ ಇರೋರು ಅವ್ರ ಮನೆಗೆ ಹೋಗೋಕ್ಕಾಗಲ್ಲ. ಅದೇ ನಿಖಿಲ್ ಕುಮಾರಸ್ವಾಮಿ ಮತ್ತು ಕುಮಾರಸ್ವಾಮಿಯವರು ಬೇರೆ ಬೇರೆ ಮನೆ ಎರಡು ಕಾರ್ಯಕರ್ತರ ಮನೆಗೆ ಹೋದರೆ ನಾಲ್ಕು ನಾಲ್ಕು ಕೋಟಿ ಇನ್ಕ್ರೀಸ್ ಆಗುತ್ತೆ. ಅದನ್ನು ಈ ಮೂಲಕ ಮನವಿ ಮಾಡ್ಕೊತೀನಿ ಕುಮಾರಸ್ವಾಮಿ ಅವರಿಗೆ, ಮಂಡ್ಯಕ್ಕೆ ಬಂದಾಗ ಯಾರ ನಿಷ್ಠಾವಂತ ಕಾರ್ಯಕರ್ತರು ಯಾರಿದ್ದಾರೆ ಅವ್ರ ಮನೆ ನೀವು ಒಂದೆರಡು ಮನೆಗೆ ಹೋಗಿ, ನಿಖಿಲ್ ಕುಮಾರಸ್ವಾಮಿ ಒಂದೆರಡು ಮನೆಗೆ ಕಳಿಸಿ.
ಸುದ್ದಿಗೋಷ್ಠಿಯಲ್ಲಿ ಶ್ರೀನಿವಾಸ್ ಹಾಗೂ ಇನ್ನಿತರರು ಹಾಜರಿದ್ದರು.